ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸುಪ್ರೀಂ ಕೋರ್ಟಿನಲ್ಲಿ ಹೊಸ ಶಕೆ ಶುರುವಾಗಿದೆ. ಸೂರ್ಯಕಾಂತ್ ಅವರು ಮುಖ್ಯ ನ್ಯಾಯಾಧೀಶರಾಗಿ ಬಂದ ನಂತರ ಒಂದರ ಹಿಂದೊಂದು ಪ್ರಕರಣಗಳಿಗೆ ಅಂತ್ಯವನ್ನು ಹಾಡೋಕೆ, ಕಡ್ಡಿಯನ್ನು ಮುರಿದ ಹಾಗೆ ತೀರ್ಪನ್ನು ಕೊಡೋಕೆ ಮುಂದಾಗಿದ್ದಾರೆ. ಈಗ ನಮ್ಮ ದೇಶದಲ್ಲಿ, ನಮ್ಮ ಮನೆಗಳಲ್ಲಿ ಅದೆಷ್ಟೋ ವರ್ಷಗಳಿಂದ ಯಾವುದೋ ಕೇಸಿಗೆ ನ್ಯಾಯಾಲಯಕ್ಕೆ ಅಡ್ಡಾಡ್ತಾ ಇದ್ರೆ ಎಷ್ಟೋ ವರ್ಷಗಳಿಂದ ಆ ಕೇಸಿನ ವಿಚಾರಣೆ ಮುಕ್ತಾಯ ಆಗಿರೋದೇ ಇಲ್ಲ. ಅದಕ್ಕೆ ಈಗ ಇದ್ದಕ್ಕಿದ್ದ ಹಾಗೆ ಮುಕ್ತಿ ಸಿಕ್ಕಿದ್ರೆ ಹೇಗಿರುತ್ತೆ? ಅಯ್ಯೋ ಸುಮ್ಮನೆ ಇರಿ ಸರ್, ಇದೆಲ್ಲ ನಮ್ಮ ದೇಶದಲ್ಲಿ ಆಗೋ ಕೆಲಸನ ಅಂದರೆ ಖಂಡಿತ ಮುಂದೆ ಆಗತ್ತೆ. ಈಗ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಮತ್ತೊಂದು ಮಹತ್ವದ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಮುಂದೆ ಯಾವುದೇ ಪ್ರಕರಣದಲ್ಲಿ ತೀರ್ಪನ್ನು ವಿಳಂಬ ಮಾಡದೆ ಆದಷ್ಟು ಬೇಗ ಮುಗಿಸಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರಕರಣವೊಂದರ ವಿಚಾರಣೆ ವೇಳೆ ಆದೇಶವನ್ನು ಹೊರಡಿಸಿ ಅದು ಯಾವಾಗಿಂದ ಜಾರಿಗೆ ಬರಬೇಕು ಅನ್ನೋದನ್ನ ಅವರೇ ಹೇಳ್ತಾ ಇದ್ದಾರೆ. ಇಲ್ಲಿ CJI ಹೇಳ್ತಾ ಇರೋ ಹಾಗೆ ಆಗಿ ಹೋದ್ರೆ ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಸೂಕ್ತವಾದ ನಿಲುವನ್ನು ತೆಗೆದುಕೊಂಡ ವ್ಯಕ್ತಿ ಅನ್ನಿಸಿಕೊಳ್ತಾರೆ. ಅಲ್ಲಿಗೆ ಜನಸಾಮಾನ್ಯರು ಆದಷ್ಟು ಬೇಗ ತಮ್ಮ ಕಾನೂನು ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಬಹುದು ಅನ್ನೋ ನಿರೀಕ್ಷೆ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಇಲ್ಲಿಯವರೆಗೂ ಅದ್ಯಾವ ಕಾರಣಕ್ಕೆ ವಿಚಾರಣೆಗಳು, ತೀರ್ಪುಗಳು ವಿಳಂಬ ಆಗ್ತಾ ಇದ್ವು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇವೆ. ಹಾಗಾದ್ರೆ CJI suryakant ಹೇಳ್ತಾ ಇರೋದೇನೋ? ಎಲ್ಲ ಕೇಸುಗಳಿಗೆ ಅಂತ್ಯವನ್ನು ಹಾಡೋಕೆ ಆಗತ್ತಾ? ವಿಳಂಬ ಆಗೋದಕ್ಕೆ ಕಾರಣಗಳೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ನ್ಯಾಯಾಲಯಗಳ ವಿಚಾರದಲ್ಲಿ ಜನರಿಗೆ ಬಹಳಷ್ಟು ರೀತಿಯ ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯಗಳು ಇದ್ದೇ ಇವೆ. ಒಮ್ಮೊಮ್ಮೆ ತೀರ್ಪುಗಳ ಬಗ್ಗೆ ಪರ ವಿರೋಧ ಚರ್ಚೆಗಳು, ಅಲ್ಲಿ ಹೀಗೆ ಆಗಬಾರ್ದಿತ್ತು, ಹೀಗೆ ತೀರ್ಪು ಬರಬಾರ್ದಿತ್ತು ಅಂತ ಕೆಲವರು ಮಾತಾಡಿದ್ರೆ, ಇನ್ನು ಕೆಲವರು ಅಯ್ಯೋ ಅವರಿಗೆ ಸಿಕ್ಕಿರೋ ಸಾಕ್ಷಿ ಆಧಾರಗಳ ಮೇಲೆ ನ್ಯಾಯಾಧೀಶರು ತೀರ್ಪನ್ನು ಕೊಟ್ಟಿದ್ದಾರೆ, ತಪ್ಪು ಅವರದ್ದಲ್ಲ ಅನ್ನೋ ತರಹದ ಮಾತುಗಳು ಬರ್ತಾನೆ ಇರುತ್ತವೆ. ಇದೇ ನ್ಯಾಯಾಲಯದ ವಿಚಾರಗಳನ್ನು ರಾಜಕೀಯ ಮಾಡೋಕೆ ಬಳಕೆಯನ್ನ ಮಾಡಿಕೊಂಡ್ರೆ ಮುಗಿದೇ ಹೋಯ್ತು. ಆಗ ಇನ್ನೊಂದು ರೀತಿಯಾದ ಅಭಿಪ್ರಾಯಗಳು ಶುರುವಾಗುತ್ತವೆ. ಅವರವರ ಸಿದ್ಧಾಂತ ಮತ್ತು ಓಲೈಕೆ ಮಾಡಿಕೊಳ್ಳೋಕೆ ಸರಿಯಾಗಿ ತೀರ್ಪು ಬಂದ್ರೆ ಸರಿ ಇದೆ ಅಂತಾರೆ, ಇಲ್ಲ ಅಂದ್ರೆ ಈ ತೀರ್ಪು ಸರಿ ಇಲ್ಲ, ಈ ನ್ಯಾಯಾಧೀಶರೇ ಸರಿ ಇಲ್ಲ ಅಂತ ಹೇಳೋ ಮತ್ತು ಬೇರೆಯವರಿಂದ ಹೇಳಿಸೋ ಕೆಲಸಗಳು ನಡೀತಾನೆ ಇರುತ್ತೆ. ಅದನ್ನು ಕಳೆದ ಒಂದು ವಾರದಿಂದ ನಾವು ನೋಡ್ತಾನೆ ಇದ್ದೀವಿ. ಇದೆಲ್ಲವನ್ನು ಹೊರತುಪಡಿಸಿ ನೋಡಿದ್ರೆ ನಮ್ಮ ಜನರಿಗೆ ಇರೋ ಮತ್ತೊಂದು ಭಯ ಅಂದ್ರೆ ಈ ಕಾನೂನು ವಿಚಾರಗಳಿಗೆ ಸಿಕ್ಕಿಕೊಂಡ್ರೆ ಅದೆಷ್ಟು ವರ್ಷಗಳು ನ್ಯಾಯಾಲಯಕ್ಕೆ ಅಲೆದಾಟ ಮಾಡಬೇಕಾಗುತ್ತೋ ಅನ್ನೋದು. ಈ ಆತಂಕವನ್ನು ಕಡಿಮೆ ಮಾಡೋ ವಿಚಾರ ಈಗ ಸುಪ್ರೀಂ ಕೋರ್ಟಿನಿಂದಲೇ ಬರ್ತಾ ಇದೆ. ಇನ್ನು ಮುಂದೆ supreme court ಅಂತ್ಯವೇ ಇಲ್ಲದ ವಿಚಾರಣೆಗಳಿಗೆ ತಡೆಯನ್ನು ಹಾಕಬೇಕು. ವಿಚಾರಣೆಗಳನ್ನು ಆದಷ್ಟು ಬೇಗ ಮುಕ್ತಾಯ ಮಾಡೋ ಅಥವಾ ನಿರ್ದಿಷ್ಟ ಸಮಯದಲ್ಲಿ ಮುಗಿಸಿಕೊಡೋದಕ್ಕೆ ಕಟ್ಟುನಿಟ್ಟಿನ ಶಿಸ್ತನ್ನು ಪಾಲನೆ ಮಾಡಬೇಕಾಗತ್ತೆ. ಎಲ್ಲ ವಕೀಲರು ಕೂಡ ಕೇಸುಗಳನ್ನು ಕೈಗೆತ್ತಿಕೊಳ್ಳುವಾಗ ಆದಷ್ಟು ಬೇಗ ಮುಗಿಸೋ ಬದ್ಧತೆಯನ್ನ ಇಟ್ಕೊಳ್ಬೇಕು. ಸಾಧ್ಯ ಆದರೆ ಲಿಖಿತ ರೂಪದಲ್ಲಿ ವಚನ ಬದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ಇದು 2026ರ ಜನವರಿಯಿಂದ ಪಾಲನೆ ಆಗಬೇಕು ಅನ್ನೋದನ್ನ CJI suryakant ಹೇಳ್ತಾ ಇದ್ದಾರೆ.
SIRಗೆ ಸಂಬಂಧಪಟ್ಟ ವಿಚಾರಣೆಯನ್ನು ನಡೆಸುವ ವೇಳೆ ಚೀಫ್ ಜಸ್ಟಿಸ್ ಸೂರ್ಯಕಾಂತ್ ಇಂತಹ ದೊಡ್ಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದೇನಾದರೂ ಎಲ್ಲ ಪ್ರಕರಣಗಳಿಗೆ ಅನ್ವಯ ಆಗಿದ್ದೇ ಆದರೆ ಆದಷ್ಟು ಬೇಗ ಎಲ್ಲ ಕೇಸುಗಳಿಗೆ ಅಂತ್ಯ ಸಿಗಲಿದೆ. ವರ್ಷಾನುಗಟ್ಟಲೆ ಕಾಯುವ ಅವಶ್ಯಕತೆ ಇರಲ್ಲ ಅನ್ನೋದು ನಮಗೆ ಗೊತ್ತಾಗತ್ತೆ. ಭಾರತದಲ್ಲಿರೋ ಎಲ್ಲ ನ್ಯಾಯಾಲಯಗಳಲ್ಲಿ ಒಟ್ಟು 4.8 ಕೋಟಿ ಕೇಸುಗಳು ಇನ್ನೂ ಇತ್ಯರ್ಥ ಆಗೇ ಇಲ್ಲ. ಇತ್ತೀಚೆಗಷ್ಟೇ ಕೇಂದ್ರ ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಸದನದ ಒಳಗೂ ಇದರ ಬಗ್ಗೆ ಮಾತನಾಡಿದ್ರು. ಇದಕ್ಕೆ ಕಾರಣವನ್ನು ಹುಡುಕೋಕೆ ಹೋದರೆ ಬಹಳಷ್ಟು ಹುದ್ದೆಗಳು ಖಾಲಿ ಇರೋದು ದೊಡ್ಡ ಕಾರಣ ಅನ್ನೋದನ್ನು ಒತ್ತಿ ಹೇಳಿದ್ರು. ಭಾರತದ ಎಲ್ಲ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಸುಮಾರು 4855 ನ್ಯಾಯಾಧೀಶರ ಹುದ್ದೆಗಳು ಖಾಲಿ ಇವೆ. ಹೈಕೋರ್ಟುಗಳಲ್ಲೇ ಸುಮಾರು 297 ನ್ಯಾಯಾಧೀಶರ ಹುದ್ದೆಗಳು ಖಾಲಿ ಇವೆ. ಈ ಹುದ್ದೆಗಳನ್ನು ಭರ್ತಿ ಮಾಡಬೇಕಾಗಿರೋ ರಾಜ್ಯ ಸರ್ಕಾರಗಳು ಅದರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ತಾ ಇಲ್ಲ. ಇದರ ಬಗ್ಗೆ ರಾಜ್ಯ ಸರ್ಕಾರಗಳು ಗಮನವನ್ನು ಕೊಡಬೇಕು ಅನ್ನೋದನ್ನು ಹೇಳಿದ್ರು. ಭಾರತದಲ್ಲಿ 140 ಕೋಟಿ ಜನಸಂಖ್ಯೆ ಇರೋದ್ರಿಂದ ಕೋಟಿ ಕೋಟಿ ಕೇಸುಗಳು ಬರುತ್ತವೆ ಅನ್ನೋದರಲ್ಲಿ ಆಶ್ಚರ್ಯ ಇಲ್ಲ. ಆದರೆ ಕೋಟಿ ಲೆಕ್ಕದಲ್ಲಿ ಅದೇ ಕೇಸುಗಳು ಬಾಕಿ ಉಳಿದುಕೊಳ್ಳುತ್ತವೆ ಅಂದರೆ ಇದನ್ನು ಗಂಭೀರವಾಗಿ ಪರಿಗಣನೆ ಮಾಡಿ ಸುಧಾರಣೆ ತರಬೇಕು ಅನ್ನೋದು ಸಾಮಾನ್ಯ ಜನರ ಕೂಗು. ಇನ್ನು supreme court ವಿಚಾರಕ್ಕೆ ಬಂದರೆ ಅದೆಷ್ಟು ಕೇಸುಗಳು ಬಾಕಿ ಇವೆ ಅನ್ನೋದನ್ನು ನೋಡಿದರೆ ಇಲ್ಲಿಯವರೆಗೂ ಸುಮಾರು 90,000 ಕೇಸುಗಳು ಬಾಕಿ ಇವೆ ಅನ್ನೋದು ಗೊತ್ತಾಗತ್ತೆ. ಅದರಲ್ಲಿ ಕೆಲ ಪ್ರಕರಣಗಳು ಸುದೀರ್ಘವಾದ ವಿಚಾರಣೆಗಳಿಗೆ ಒಳಪಡ್ತಾ ಇರೋದಕ್ಕೆ ಜನರ ಅಸಮಾಧಾನ ಕೂಡ ಇದೆ. ಅದಕ್ಕೆ ಪ್ರಮುಖವಾದ ಕಾರಣಗಳನ್ನು ನೋಡೋದಕ್ಕೆ ಹೋದರೆ ಪ್ರಕರಣದ ತೀವ್ರತೆ, ಸಾಕ್ಷಿಗಳು, ದಾಖಲೆಗಳ ಸಂಗ್ರಹ, ಮರುಪರಿಶೀಲನಾ ಅರ್ಜಿಗಳು ಇವೆಲ್ಲವೂ ಒಂದು ಕಡೆ ಇದ್ರೆ ಇನ್ನೊಂದು ಕಡೆ ನ್ಯಾಯಾಲಯದ ನಿಯಮಗಳು ಅಂದರೆ ರಜೆಗಳು ಮುಖ್ಯ ಕಾರಣ ಆಗತ್ತೆ. ಸುಪ್ರೀಂ ನ್ಯಾಯಾಧೀಶರಿಗೆ ಅತಿ ಹೆಚ್ಚು ರಜೆಗಳಿವೆ ಅನ್ನೋದು ನಮಗೆಲ್ಲ ಗೊತ್ತಿರೋ ವಿಚಾರ. ಇದು ಕೇಸುಗಳ ವಿಚಾರಣೆಗಳು ತಡ ಆಗೋದಕ್ಕೆ ಕಾರಣ ಅನ್ನೋದನ್ನ ಜನರು ಮಾತಾಡೋ ಹಾಗೆ ಮಾಡ್ತಾ ಇರುತ್ತೆ. ಈಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೂಡ ವಿಚಾರಣೆಗಳು ನಡೀತಾ ಇರೋದ್ರಿಂದ ಮೊದಲಿಗಿಂತ ವೇಗವಾಗಿ ಕೇಸುಗಳ ವಿಚಾರಣೆಗಳು ನಡೀತಾ ಇವೆ, ಆಗ್ತಾ ಇವೆ ಅನ್ನೋದು ನಿಜ. ಇನ್ನು ಆದಷ್ಟು ಬೇಗ ಕೇಸುಗಳನ್ನು ಮುಗಿಸಬೇಕು ಅಂತ ವಿಚಾರಣೆಯಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅಲ್ಲೂ ಸಮಸ್ಯೆ ಅನ್ನೋದು ತಪ್ಪಿದ್ದಲ್ಲ. ಯಾಕಂದರೆ ನಮ್ಮ ದೇಶದ ಕಾನೂನಿನ ಉದ್ದೇಶ 100 ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋದು. ಹಾಗಂತ ಅದು ಆಗ್ತಾ ಇದೆಯಾ ಅಂದರೆ ಖಂಡಿತ ಇಲ್ಲ. ಇಲ್ಲಿ ನ್ಯಾಯಾಧೀಶರೋ ಇಲ್ಲ ವಕೀಲರೋ ಏನೋ ಮಾಡೋದಕ್ಕೆ ಹೋಗಿ ಏನೇನೋ ಮಾಡ್ತಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಕೆಲವೊಂದು ಕ್ರಿಮಿನಲ್ ಕೇಸುಗಳಲ್ಲಿ ಆದಷ್ಟು ಬೇಗ ತೀರ್ಪು ಬರಲಿ ಅನ್ನೋ ಬೇಡಿಕೆ ಇದೆ. ಇಂತಹ ವಿಚಾರಗಳಲ್ಲಿ ಹೆಚ್ಚು ಸಾಕ್ಷಿ, ಆಧಾರ ಮತ್ತು ಮಾಹಿತಿಗಳ ಅಗತ್ಯ ಇರುತ್ತೆ. ಹಾಗಾಗಿ ನಾವು ನಿರೀಕ್ಷೆಯನ್ನ ಮಾಡೋ ಮಟ್ಟಕ್ಕೆ ತೀರ್ಪನ್ನ ಕೊಡೋದು ದೊಡ್ಡ ಸವಾಲಾಗತ್ತೆ. ಇನ್ನು ಬೇಗ ತೀರ್ಪುಗಳನ್ನು ಕೊಡದೇ ಇದ್ರೂ ಕೂಡ ಅಲ್ಲಿ ಬಹಳಷ್ಟು ವ್ಯಕ್ತಿಗಳ ಜೀವನವೇ ಮುಕ್ತಾಯ ಆಗಿ ಹೋಗಿರುತ್ತೆ.
ಕೆಲ ಪ್ರಕರಣಗಳಲ್ಲಿ ತೀರ್ಪು ಪ್ರಕಟ ಆಗೋದಕ್ಕೆ 15-20 ವರ್ಷಗಳು ಬೇಕಾಗತ್ತೆ. ಒಬ್ಬ ಅಪರಾಧಿ ಅಥವಾ ನಿರಪರಾಧಿ ಅನ್ನೋ ತೀರ್ಪನ್ನು ಕೊಡೋದಕ್ಕೆ ಅಷ್ಟೊಂದು ಸಮಯವನ್ನು ತೆಗೆದುಕೊಂಡ್ರೆ ಆ ವ್ಯಕ್ತಿಗಳ ಯೌವನವೇ ಹಾಳಾಗಿ ಹೋಗಿರುತ್ತೆ. ಅದಾದ ನಂತರ ಅವನೊಬ್ಬ ನಿರಪರಾಧಿ ಅನ್ನೋ ತೀರ್ಪು ಬಂದರೂ ಅವನು ಸಮಾಜದಲ್ಲಿ ಎಲ್ಲವನ್ನ ಕಳೆದುಕೊಳ್ತಾನೆ. ಅವನ ಜೀವನದ ಅರ್ಧವನ್ನ ಜೈಲಿನಲ್ಲಿ ಕಳೆದಿರ್ತಾನೆ. ಅಲ್ಲಿಗೆ ಮುಂದೆ ಒಬ್ಬೊಂಟಿಯಾಗಿ ಬದುಕಬೇಕಾದ ಪರಿಸ್ಥಿತಿ ಬರುತ್ತೆ. ಎಲ್ಲವನ್ನ ಸರಿಯಾಗಿ ನೋಡಿದ್ರೆ ಜನರಿಗೆ ನೋಡೋದಕ್ಕೆ ಕಾಣಿಸೋದೇ ಬೇರೆ, ವಾಸ್ತವವೇ ಬೇರೆ, ಸಿಗೋ ಸಾಕ್ಷಿಗಳೇ ಬೇರೆ. ಹಿಂಗಿದ್ದಾಗ ತೀರ್ಪುಗಳು ತಡ ಆಗತ್ತೆ. ತನಿಖೆಯಿಂದ ಶುರುವಾಗಿ ಸಾಕ್ಷಿಗಳನ್ನು ಕಲೆ ಹಾಕೋದು, ವಿವಿಧ ನ್ಯಾಯಾಲಯಗಳಲ್ಲಿ ತೀರ್ಪು, ಇವುಗಳೆಲ್ಲ ಒಂದಕ್ಕೊಂದು ಸಂಬಂಧ ಇರೋದ್ರಿಂದ ಇದೆಲ್ಲವೂ ಸುಧಾರಣೆ ಆಗಬೇಕು. ಅಂದ್ರೆ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ವಕೀಲರಿಂದ ಹಿಡಿದು ನ್ಯಾಯಾಲಯದ ನ್ಯಾಯಾಧೀಶರವರೆಗೂ ಸುಧಾರಣೆ ಆಗಬೇಕು ಅನ್ನೋದು ವಾಸ್ತವ. ಹಾಗಾದ್ರೆ ಯಾವ ಕೇಸುಗಳಲ್ಲಿ ಆದಷ್ಟು ಬೇಗ ತೀರ್ಪುಗಳನ್ನು ಕೊಡಬಹುದು ಅಂತ ನೋಡೋದಕ್ಕೆ ಹೋದ್ರೆ ಸಣ್ಣ ಪುಟ್ಟ ವ್ಯಾಜ್ಯಗಳು, ಆಸ್ತಿ ಕೇಸುಗಳು, ತಪ್ಪನ್ನ ಇಂಥವರೇ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳೇ ಇದ್ರೂ ಕಾನೂನು ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋದಕ್ಕೆ ಅವಕಾಶ ಇದೆ ಅನ್ನೋ ಕಾರಣಕ್ಕೆ ಪದೇ ಪದೇ ಮೇಲ್ಮನವಿಯನ್ನ ಹಾಕಿಕೊಳ್ತಾನೆ ಇರ್ತಾರೆ. ಅಲ್ಲಿ ವಿಚಾರಣೆ ನಡೆಯುವಾಗ ಹಾಜರಾಗ್ತಾರ ಅಂದ್ರೆ ಅದು ಇಲ್ಲ. ಆಗಲೂ ಕಳ್ಳಾಟವನ್ನ ಆಡ್ತಾ ಕೇಸುಗಳನ್ನು ಮುಂದೂಡೋದು, ಅದಕ್ಕೆ ವಕೀಲರು ಸಹಾಯವನ್ನ ಮಾಡೋದು, ಅದೆಲ್ಲವೂ ಆಗೋವರೆಗೂ ಅವನ್ಯಾವನೋ ಅರ್ಜಿಯನ್ನ ಹಾಕಿರೋ ಕಕ್ಷಿದಾರ ಆರಾಮಾಗಿ ಎಲ್ಲೋ ಮಲಗಿರೋದು. ಇಂಥದ್ದಕ್ಕಾದ್ರೂ ಕಡಿವಾಣ ಹಾಕೋ ಕೆಲಸವನ್ನ ಮಾಡಿದ್ರೆ ಬಹಳಷ್ಟು ತೀರ್ಪುಗಳು ಬೇಗ ಬರುತ್ತವೆ. ಕೆಲವು ಪ್ರಕರಣಗಳಲ್ಲಿ ತೀರ್ಪುಗಳು ಬರೋ ಹೊತ್ತಿಗೆ ಆ ವ್ಯಕ್ತಿಯೇ ಇರಲ್ಲ. ನ್ಯಾಯ ಸಿಗೋ ಅಷ್ಟರಲ್ಲಿ ಆ ವ್ಯಕ್ತಿ ವಯಸ್ಸಾಗಿ ಸತ್ತೇ ಹೋಗಿದ್ದ ಅನ್ನೋದನ್ನ ನೋಡಿದ್ದೀವಿ. ಇನ್ನು ಕೆಲ ಕೇಸುಗಳಲ್ಲಿ 70 ವರ್ಷ 80 ವರ್ಷ ಆದರೂ ಒಂದು ಜಮೀನಿನ ವ್ಯಾಜ್ಯ ಮುಕ್ತಾಯ ಆಗಿರೋದೇ ಇಲ್ಲ. ಅಪ್ಪ ಕೇಸನ್ನ ಹಾಕಿದ್ರೆ ಮಕ್ಕಳು ಮೊಮ್ಮಕ್ಕಳು ಇವತ್ತಿಗೂ ಅದೇ ಕೇಸುಗಳಿಗೆ ಅಲೆದಾಡ್ತಾ ಇದ್ದಾರೆ. ಅಲ್ಲಿ ಅದೆಷ್ಟೋ ವರ್ಷ ಆದರೂ ಭೂಮಿಯ ದಾಖಲೆಗಳು ಬದಲಾವಣೆ ಆಗಲ್ಲ. ಅದನ್ನ ಸರಿಯಾಗಿ ಗಮನ ಇಟ್ಟು ನೋಡಿ ತೀರ್ಪನ್ನ ಕೊಡೋದಕ್ಕೆ ಅಷ್ಟೊಂದು ಸಮಯ ಯಾಕೆ ಬೇಕು ಅನ್ನೋದು ಇವತ್ತಿಗೂ ಗೊತ್ತಾಗಲ್ಲ. ಆದರೂ ಪದೇ ಪದೇ ಕೇಸನ್ನ ಮುಂದಕ್ಕೆ ಹಾಕೋದೇ ಮುಖ್ಯವಾದ ಕಾರಣ ಆಗಿರುತ್ತೆ. ಇದೆಲ್ಲವನ್ನ ವಿಳಂಬ ಆಗದ ರೀತಿಯಲ್ಲಿ ನೋಡಿಕೊಂಡಿದ್ದೆ ಆದ್ರೆ ಸರಿಯಾದ ಸಮಯಕ್ಕೆ ನ್ಯಾಯ ಅನ್ನೋದು ಕೆಲವು ಪ್ರಕರಣಗಳಲ್ಲಿ ಸಿಗುತ್ತೆ. ಜೊತೆಗೆ ಆದಷ್ಟು ಪ್ರಕರಣಗಳು ಬೇಗ ಮುಕ್ತಾಯ ಆಗತ್ತೆ. ಸದ್ಯಕ್ಕೆ ಈಗ CJI suryakant ಅವರು SIR ಪ್ರಕ್ರಿಯೆಯ ವಿಚಾರಣೆ ವೇಳೆ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಕಡೆಗಳಲ್ಲೂ ಅನ್ವಯ ಆಗತ್ತಾ ಅನ್ನೋದು ಗೊತ್ತಿಲ್ಲ. ಹಾಗಂತ SIR ಪ್ರಕ್ರಿಯೆಗೆ ಆದ್ರೆ ಉಪಯೋಗ ಆಗಲ್ವಾ ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಉಪಯೋಗ ಆಗತ್ತೆ. SIR ಪ್ರಕ್ರಿಯೆಯನ್ನ ತಡೆಯೋಕೆ ದೇಶದ ಒಳಗಿರೋ ದೇಶದ್ರೋಹಿ ರಾಜಕಾರಣಿಗಳು, ದೇಶದ್ರೋಹಿ ವಕೀಲರು, ದೇಶವನ್ನೇ ಪ್ರೀತಿಸದ ಮನಸ್ಥಿತಿ ಉಳ್ಳವರು ಎಲ್ಲರೂ ಚಿಂತೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ SIR ಪ್ರಕ್ರಿಯೆ ವಿಚಾರದಲ್ಲಿ ಸದ್ಯದ ಮಟ್ಟಿಗೆ ಅದನ್ನ ತಗೊಂಡು ಬಂದರೂ ದೇಶಕ್ಕೆ ಉಪಯುಕ್ತ ಆಗತ್ತೆ. ಹಾಗಾಗಿ ಚೀಫ್ ಜಸ್ಟಿಸ್ ಅವರ ಈ ಆದೇಶಕ್ಕೆ ತಲೆಯನ್ನ ಬಾಗಲೇಬೇಕು ಮತ್ತು ನಮ್ಮಲ್ಲಿ ಜನಸಾಮಾನ್ಯರು ಇದನ್ನ ಒಪ್ಪಿಕೊಳ್ತಾರೆ. ಅದೇ ರೀತಿ ಬೇರೆ ಪ್ರಕರಣಗಳಿಗೂ ಇದು ಅನ್ವಯ ಆದ್ರೆ ದೇಶದ ಸಾಮಾನ್ಯ ಜನರು ನಿಟ್ಟುಸಿರನ್ನ ಬಿಡ್ತಾರೆ. ಅದು ಕೂಡ ಆದಷ್ಟು ಬೇಗ ಆಗಲಿ ಅನ್ನೋದೇ ನಮ್ಮ ಆಶಯ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ.
ಇದು ಗೆಳೆಯರೇ, ಚೀಫ್ ಜಸ್ಟಿಸ್ ಸೂರ್ಯಕಾಂತ್ ಅವರು ಇಡೀ ದೇಶದ ನ್ಯಾಯಾಲಯಗಳಲ್ಲಿ ಬಾಕಿ ಇರೋ ಪ್ರಕರಣಗಳಿಗೆ ಅಂತ್ಯವನ್ನು ಹಾಡೋಕೆ ಮುಂದಾಗ್ತಾ ಇರೋದು, ಅದಕ್ಕೊಂದು ಆದೇಶವನ್ನು ಹೊರಡಿಸಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.